Welcome to Good Future Academy, DHARWAD. Today we are discussing about divisibility rules based on problems. ನಾವೇನು ಮಾಡಿದ್ವಿ ಹಿಂದಿನ ವಿಡಿಯೋದಲ್ಲಿ? ನಾವೇನು ಮಾಡಿದ್ವು? ಡಿವಿಜಿಬಿಲಿಟಿ ರೂಲ್ಸ್ ಬಗ್ಗೆ ಡಿಸ್ಕಷನ್ ಮಾಡಿದ್ವು. ಅಂದರೆ 2ರಿಂದ 12ರವರೆಗಿನ ಎಲ್ಲ ಸಂಖ್ಯೆಯ ಭಾಜ್ಯತೆ ನಿಯಮಗಳ ಬಗ್ಗೆ ಡಿಸ್ಕಷನ್ ಮಾಡಿವು. ಹಾಗಾದ್ರೆ ಇವತ್ತು ನಾವು ಏನು ಮಾಡೋಣ? Divisibility rules based on problems ಯಾವ ರೀತಿ ಸೆಂಟ್ರಲ್ ಎಕ್ಸಾಮ್ ಒಳಗಡೆ ಕೇಳಿರ್ತಾರೆ ಅನ್ನೋದು ನಾವು ಇವತ್ತಿನ ಕ್ಲಾಸಿನಲ್ಲಿ ನೋಡೋಣ. ಓಕೆ, ಹಾಗಾದ್ರೆ ನಾವೇನು ನೋಡೋಣ? ಫಸ್ಟ್ ಕ್ವಶನ್ ನೋಡೋಣ. First question number 1 ಏನೈತಿ ನೋಡ್ರಿ. ಈ ಕೆಳಗಿನ ಯಾವ ಸಂಖ್ಯೆಯನ್ನು 33ರಿಂದ ಸಂಪೂರ್ಣವಾಗಿ ಭಾಗಿಸಬಹುದು? ಈ ಕೆಳಗಿನ ಯಾವ ಸಂಖ್ಯೆಯನ್ನು 33ರಿಂದ ಸಂಪೂರ್ಣವಾಗಿ ಭಾಗಿಸಬಹುದು ಐತಾ ಫಸ್ಟ್ ಕ್ವಶನ್. ಹಾಗಾದರೆ 33 ಯಾವ ರೀತಿ ಬರಿಬೋದು? 33 ಸ್ಪ್ಲಿಟ್ ಮಾಡಿ ಯಾವ ರೀತಿ ಬರಿಬೋದು? 33 11 ಇಂಟು 3 ಬರಿಬೋದಾ? 11 ಇಂಟು 3 ಬರಿಬೋದು. ಓಕೆ, ಹಾಗಾದ್ರೆ 11 ಡಿವಿಜಿಬಿಲಿಟಿ ರೂಲ್ಸು ಗೊತ್ತೈತಿ, 3 ಡಿವಿಜಿಬಿಲಿಟಿ ರೂಲ್ಸು ಗೊತ್ತೈತಿ. ಹಾಗಾದ್ರೆ ಯಾರು ಹಿಂದಿನ ವಿಡಿಯೋ ನೋಡಿಲ್ಲ, ಹಾಗಾದರೆ ಇದಕ್ಕಿಂತ ಮುಂಚೆ ಆ ವಿಡಿಯೋ ನೋಡಿರಿ. ಹಾಗಾದರೆ ಈ ಕ್ಲಾಸ್ ನಿಮ್ಗೆ ಪೂರ್ಣವಾಗಿ ತಿಳಿತೈತಿ. ಓಕೆ, ಹಾಗಾದ್ರೆ ಮೊದಲು 11 ಮತ್ತು 3. ಓಕೆ, 3 ಡಿವಿಜಿಬಿಲಿಟಿ ರೂಲ್ಸ್ ಏನಿರ್ತೈತಿ? ಕೊಟ್ಟಿರ್ತಕ್ಕಂಥ ಸಂಖ್ಯೆ ಏನು ಮಾಡಬೇಕು? ಕೂಡಿಸ್ಬೇಕು. ಕೂಡಿಸಿ 3 ಮಗ್ಗಿ ಒಳಗಡೆ ನೋಡ್ಬೇಕಾ. ಹಾಗಾದರೆ ಆಪ್ಷನ್ ಚೆಕ್ ಮಾಡ್ಕೋತ ಹೋಗ್ರಿ. ಹಾಗಾದ್ರೆ ಒಂದನೇ ಆಪ್ಷನ್ ನೋಡ್ರಿ, ಕೂಡಿಸ್ರಿ. 2 5 7, 7 6 13, 13 1 14, 14 8 22, 22 4 26 ಐತೆ. ಹಾಗಾದರೆ 3 ಮಗ್ಗಿ ಒಳಗಡೆ 26 ಐತಿ? ಇಲ್ಲ. ಹಾಗಾದ್ರೆ ಆಪ್ಷನ್ ಎ ಆಗಂಗಿಲ್ಲ. ಓಕೆ, ಅದೇ ರೀತಿ ಆಪ್ಷನ್ ಬಿ ಚೆಕ್ ಮಾಡಿರಿ. 5 4 9, 9 2 11, 11 2 13, 13 5 18, 18 6 24. ಓಕೆ, ಹಾಗಾದ್ರೆ ಇದು ಮೂರಲೇ ಭಾಗ ಹೋಗ್ತೈತಿ. ಅದೇ ರೀತಿ 11ರಲ್ಲೇ ಚೆಕ್ ಮಾಡಿರಿ. 5 4 22 5 6 ಐತಿ. ಓಕೆ, 11 ಡಿವಿಜಿಬಿಲಿಟಿ ರೂಲ್ ಏನು ಹೇಳ್ತೈತಿ? ಆಡ್ ಪ್ಲೇಸ್ ಮತ್ತು ಇವನ್ ಪ್ಲೇಸ್ ಎರಡೂ ಕೂಡಿಸ್ಬೇಕು. ಕೂಡಿಸಿ ಏನು ಮಾಡಬೇಕು? ಕಳಿಬೇಕು. ರಿಸಲ್ಟ್ ಏನಾಗಿರ್ಬೇಕು ನಮ್ಗೆ? 0 ಅಥವಾ 11ರ ಮಗ್ಗೇರೆ ಆಗಿರ್ಬೇಕು. ಓಕೆ, ಹಾಗಾದ್ರೆ ನೋಡ್ರಿ, ಆಡ್ ಪ್ಲೇಸ್ ಕೂಡಿಸ್ರಿ. 5 2 7, 7 5 12. ಅದೇ ರೀತಿ 4 2 6, 6 6 12. ಓಕೆ, 12 ಮೈನಸ್ 12 0 ಬತ್ತ. ಹಾಗಾದ್ರೆ ಇದು ಸಂಪೂರ್ಣವಾಗಿ 11ರಲ್ಲೇ ಡಿವಿಜಿಬಿಲಿಟಿ ಆಗುತ್ತೆ ಮತ್ತು 3ರಲ್ಲೇನೂ ಭಾಗ ಹೋಗ್ತೈತಿ. ಹಾಗಾದ್ರೆ ಆಪ್ಷನ್ ಯಾವುದಾಗುತ್ತೆ ನಮ್ಗೆ? ಬಿ ಆಗುತ್ತೈತಿ. ಓಕೆ, ಆಪ್ಷನ್ ಯಾವುದಾಗುತ್ತೆ? ಬಿ ಆಗುತ್ತೈತಿ. ಹಾಗಾದರೆ question move on to the second ನೋಡ್ರಿ. ಹಾಗಾದರೆ ಕ್ವಶನ್ ನಂಬರ್ 2 ನೋಡ್ರಿ ಏನೈತಿ? ಕೆಳಗಿನ ಯಾವ ಸಂಖ್ಯೆಯು 72ರಿಂದ ಸಂಪೂರ್ಣವಾಗಿ ಭಾಗಿಸಲ್ಪಡುತ್ತದೆ? ಕೆಳಗಿನ ಯಾವ ಸಂಖ್ಯೆಯು 72ರಿಂದ ಪೂರ್ಣವಾಗಿ ಭಾಗಿಸಲ್ಪಡುತ್ತದೆ ಅಂತಂದ್ರೆ, ಹಾಗಾದರೆ 72 ಯಾವ ರೀತಿ ಬರಿಬೋದು ನಾವು? 72 ಯಾವ ರೀತಿ ಬರಿಬೋದು? 9 ಇಂಟು 8 ಬರಿಬೋದಾ?
9 ಇಂಟು 8 ಬರಿಬೋದು. ಹಾಗಾದ್ರೆ 9 ಡಿವಿಜಿಬಿಲಿಟಿ ರೂಲು ಗೊತ್ತೈತಿ, 8ರ ಡಿವಿಜಿಬಿಲಿಟಿ ರೂಲು ಗೊತ್ತೈತಿ. ಹಾಗಾದ್ರೆ 9 ಡಿವಿಜಿಬಿಲಿಟಿ ರೂಲ್ ಏನು ಹೇಳ್ತೈತಿ? ಕೊಟ್ಟಿರ್ತಕ್ಕಂಥ ಸಂಖ್ಯೆ ಏನು ಮಾಡಬೇಕು? ಕೂಡಿಸ್ಬೇಕು. ಕೂಡಿಸಿ ಏನು ಮಾಡಬೇಕು? 9ರ ಮಗ್ಗಿ ಒಳಗಡೆ ನೋಡಬೇಕು. ಅದೇ ರೀತಿ 8 ಡಿವಿಜಿಬಿಲಿಟಿ ರೂಲ್ ಏನು ಹೇಳ್ತೈತಿ? ಕೊಟ್ಟಿರ್ತಕ್ಕಂಥ ಸಂಖ್ಯೆ ಕೊನೆಯ 3 ಸಂಖ್ಯೆ ಮಾತ್ರ ಚೆಕ್ ಮಾಡಬೇಕು. ಏನು ಮಾಡ್ಬೇಕು ರೀ? ಕೊನೆಯ 3 ಸಂಖ್ಯೆ ಮಾತ್ರ ಚೆಕ್ ಮಾಡಬೇಕು. ಹಾಗಾದ್ರೆ ನಾವು ಫಸ್ಟ್ ಏನು ಮಾಡೋಣ? 9ರ ಚೆಕ್ ಮಾಡೋಣ. ಹಾಗಾದ್ರೆ ಆಪ್ಷನ್ ಚೆಕ್ ಮಾಡಿರಿ, ಕೂಡಿಸ್ರಿ ಆಪ್ಷನ್. 4 8 12, 12 ಪ್ಲಸ್ 0 12, 12 2 14, 14 ಪ್ಲಸ್ 4 18 ಆಯ್ತಾ? 18 ಆಯ್ತಾ? ಹಾಗಾದ್ರೆ 18 9ರ ಮಗ್ಗಿ ಒಳಗಡೆ ಬರ್ತೈತಿ. ಹಾಗಾದ್ರೆ 9ರ ಮಗ್ಗಿ ಒಳಗಡೆ 18 ಐತಿ. ಓಕೆ, ಇದ್ರದ್ದು ಬಂತ. ಹಾಗಾದ್ರೆ 8 ಚೆಕ್ ಮಾಡಿರಿ, last 3 digit number. Okay, last 3 digit ಎಷ್ಟೈತಿ? 0 2 4 ಐತಿ. ಓಕೆ, ಇದು 8ರಿಂದ ಪೂರ್ಣವಾಗಿ ಭಾಗ ಹೋಗ್ತೈತಿ. ಹಾಗಾದ್ರೆ ನಮ್ದು ಆನ್ಸರ್ ಯಾವ್ದಾಗುತ್ತಾ? ಆನ್ಸರ್ ಎ ಆಗ್ತೈತಿ. ಓಕೆ, ಆನ್ಸರ್ ಯಾವ್ದಾಗುತ್ತಾ? ಎ ಆಗ್ತೈತಿ. ಓಕೆ ಓಕೆ, ಕ್ವಶನ್ ನಂಬರ್ 3 ನೋಡ್ರಿ ಏನೈತಿ? 563x42 ಸಂಖ್ಯೆಯು 3ರಿಂದ ಭಾಗಿಸಬಹುದಾದ ಎಕ್ಸ್ನ ಮೌಲ್ಯ ಎಷ್ಟು ಅಂತಂದ್ರೆ. ಓಕೆ, ಹಾಗಾದ್ರೆ ಇಲ್ಲೊಂದು ನಂಬರ್ ಕೊಟ್ಟರ, ಯಾವ ನಂಬರ್ ಐತಿ? 563x42 ಐತಿ. ಹಾಗಾದ್ರೆ ಎಕ್ಸ್ನ ಬೆಲೆ ಯಾವ್ದು ಹಾಕಿದ್ರೆ ನಮ್ಗೆ ಈ ಸಂಖ್ಯೆ 3ರಿಂದ ಪೂರ್ಣವಾಗಿ ಭಾಗ ಹೋಗ್ತೈತೆ ಅನ್ನೋದು ಚೆಕ್ ಮಾಡಬೇಕು. ಯಾವ ರೀತಿ ಚೆಕ್ ಮಾಡಬೇಕು? ನಾವು 3 ಡಿವಿಜಿಬಿಲಿಟಿ ರೂಲ್ ಗೊತ್ತೈತಿ. ಕೊಟ್ಟಿರ್ತ ಸಂಖ್ಯೆ ಕೂಡಿಸ್ಬೇಕು, ಕೂಡಿಸಿ 3 ಮಗ್ಗಿ ಒಳಗಡೆ ನೋಡಬೇಕು. ಹಾಗಾದ್ರೆ ಕೂಡಿಸ್ರಿ ಫಸ್ಟ್ ಆಫ್ ಆಲ್ 5 6 11, 11 3 14, 14 4 18, 18 2 ಎಷ್ಟಾಯ್ತು? 20 ಐತು. ಓಕೆ, ಎಕ್ಸ್ ಪ್ಲಸ್ 20 ಐತೆ. ಹಾಗಾದ್ರೆ ಎಕ್ಸ್ನ ಬೆಲೆ ಕಂಡುಹಿಡಿಬೇಕಾ? ಹಾಗಾದ್ರೆ ಆಪ್ಷನ್ ಚೆಕ್ ಮಾಡ್ಕೊತ ಹೋಗೋಣ. ಫಸ್ಟ್ ಆಪ್ಷನ್ ಏನೈತಿ? 0 ಐತಿ. 0 ಹಾಕ್ರಿ ಎಕ್ಸ್ ಇದ್ದಲ್ಲಿ 20 ಪ್ಲಸ್ 0 ಎಷ್ಟಾಯ್ತು? 20 ಐತೆ. ಹಾಗಾದ್ರೆ 3 ಮಗ್ಗಿ ಒಳಗಡೆ 20 ಐತಾ? ಇಲ್ಲ. ಹಾಗಾದ್ರೆ ಆಪ್ಷನ್ ಎ ಆಗಂಗಿಲ್ಲ. ಅದೇ ರೀತಿ ಆಪ್ಷನ್ ಬಿ ಚೆಕ್ ಮಾಡಿರಿ. 20 ಪ್ಲಸ್ 2 22 ಐತಾ? 22 3 ಮಗ್ಗಿ ಒಳಗಡೆ ಐತಿ? ಇಲ್ಲ. ಹಾಗಾದ್ರೆ ಆಪ್ಷನ್ ಬಿನೂ ಆಗಂಗಿಲ್ಲ. ಅದೇ ರೀತಿ ಆಪ್ಷನ್ ಸಿ ಚೆಕ್ ಮಾಡಿರಿ. 20 ಪ್ಲಸ್ 3 23 ಐತಿ. 23 3 ಮಗ್ಗಿ ಒಳಗಡೆ ಇಲ್ಲ. ಹಾಗಾದ್ರೆ ಉಳಿದು ಯಾವುದು? ಆಪ್ಷನ್ ಡಿ ಉಳಿತಷ್ಟು. ಹಾಗಾದ್ರೆ ಚೆಕ್ ಮಾಡಿರಿ. 20 ಪ್ಲಸ್ 4 ಎಷ್ಟೈತಾ? 24 ಐತೆ. 24 3 ಮಗ್ಗಿ ಒಳಗಡೆ ಐತಿ. ಹಾಗಾದ್ರೆ ಆಪ್ಷನ್ ಯಾವ್ದಾಗುತ್ತೆ ನಮ್ಮದು? ಡಿ ಆಗ್ತೈತೆ. ಓಕೆ, ಆಪ್ಷನ್ ಯಾವ್ದಾಗುತ್ತಾ? ಡಿ ಆಗುತ್ತಾ. ಅದೇ ರೀತಿ ಕ್ವಶನ್ ನಂಬರ್ 4 ನೋಡ್ರಿ. ಓಕೆ, ಅದೇ ರೀತಿ ಕ್ವಶನ್ ನಂಬರ್ 4. ಓಕೆ ನೋಡ್ರಿ, ಇಲ್ಲಿ ಸೇಮ್ ಆಸ್ it is ಐತಿ. ಹಿಂದಿನ ಕ್ವಶನ್ ಏನು ಮಾಡಿವಿ ಅಲ್ಲಿ ಎಕ್ಸ್ ಬೆಲೆ ಕಂಡುಹಿಡಿವಿ, ಅದೇ ರೀತಿ ಇಲ್ಲಿನೂ ಎಕ್ಸ್ನ ಬೆಲೆ ಕಂಡುಹಿಡಿಬೇಕು. ಓಕೆ, ಕೊಟ್ಟಿರುವ ಸಂಖ್ಯೆ ಯಾವುದೋ ಒಂದು ಸಂಖ್ಯೆ ಕೊಟ್ಟರೆ ಇದು 11ರಿಂದ ಭಾಗಿಸಬಹುದಾದ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತಂದ್ರೆ, ಹಿಂದಿನ ಕ್ವಶನ್ದಾಗ ಏನೈತಿ ಅಲ್ಲಿ 3ರದ್ದು ಕೊಟ್ಟಿರಿ ಡಿವಿಜಿಬಿಲಿಟಿ ರೂಲ, ಇಲ್ಲಿ 11 ಕೊಟ್ಟಿರ್ತಿ. ಹಾಗಾದ್ರೆ ನಮ್ಗೆ 11 ಡಿವಿಜಿಬಿಲಿಟಿ ರೂಲ್ ಗೊತ್ತೈತಿ ಆಲ್ರೆಡಿ, ಹಿಂದಿನ ವಿಡಿಯೋದಾಗ ಕಲ್ತೀವ. ಓಕೆ, ಹಾಗಾದ್ರೆ ನಾವೇನು ಮಾಡೋಣ? ಮೊದಲು ಆಡ್ ಬೇಸ್ ಕೂಡಿಸೋಣ, ಅಂದರೆ ಬೆಸಸ್ಥಾನ ಸಂಖ್ಯೆಗಳನ್ನು ಕೂಡಿಸೋಣ. ಓಕೆ, ಬೆಸಸ್ಥಾನ ಸಂಖ್ಯೆ ಯಾವ್ಯಾವು? 4 3 7, 7 3 10, 10 ಪ್ಲಸ್ 8 18 ಆಯ್ತಾ? ಅದೇ ರೀತಿ ಸಮಸ್ಥಾನ ಸಂಖ್ಯೆಗಳನ್ನು ಕೂಡಿಸಬೇಕು. ಕೂಡಿಸ್ರಿ, ಯಾವೆಷ್ಟೈತಿ? 6 9 15, 15 ಪ್ಲಸ್ ಎಕ್ಸ್, 15 ಪ್ಲಸ್ ಎಕ್ಸ್ ಐತೆ. ಓಕೆ, ಎಷ್ಟಾಯ್ತಾ? ಇಲ್ಲಿ 18 ಐತಿ, ಇಲ್ಲಿ 18 ಆಗ್ಬೇಕಾ? ಇಲ್ಲಿ 18 ಆಗ್ಬೇಕಾ? 15ಕ್ಕೆ ಯಾವ ಸಂಖ್ಯೆ ಕೂಡ್ಸಿದ್ರೆ 18 ಆಗ್ತೈತಿ ನಮ್ಗೆ? 15ಕ್ಕೆ ಯಾವ ಸಂಖ್ಯೆ ಕೂಡ್ಸಿದ್ರೆ 18 ಆಗ್ತೈತಿ ಅನ್ನೋದು ಆಪ್ಷನ್ ಮುಖಾಂತರ ಚೆಕ್ ಮಾಡ್ಕೋತವ್ರಿ. ಆಪ್ಷನ್ ಎ ಐತಿ, 5 ಐತಿ, 15 ಪ್ಲಸ್ 5 20 ಆಗುತ್ತಾ? ಇದು ಅಂತರ ಆಗಂಗಿಲ್ಲ. 3 ಐತಿ, 15 ಪ್ಲಸ್ 3 18 ಐತು. 18 ಮೈನಸ್ 18 ಎಷ್ಟೈತ? 0 ಬತ್ತಾ. ಹಾಗಾದ್ರೆ 11 ಡಿವಿಜಿಬಿಲಿಟಿ ರೂಲ್ ಅಪ್ಲೈ ಇತ್ತು. ಹಾಗಾದ್ರೆ ಆಪ್ಷನ್ ಯಾವುದಾಗುತ್ತಾ? ಬಿ ಆಗುತ್ತೈತೆ. ಓಕೆ, 11 ಡಿವಿಜಿಬಿಲಿಟಿ ರೂಲ್ ಏನು ಹೇಳ್ತೈತಿ? ಕೊಟ್ಟಿರ್ತಕ್ಕಂಥ ಸಂಖ್ಯೆ ಏನು ಮಾಡಬೇಕು? ಬೆಸಸ್ಥಾನ ಸಂಖ್ಯೆ ಮತ್ತು ಸಮಸ್ಥಾನ ಸಂಖ್ಯೆಗಳ ಕೂಡಿಸಿ ಏನು ಮಾಡಬೇಕು? ಕಳಿಬೇಕು. ಕಳೆದ ರಿಸಲ್ಟ್ ಏನಾಗಿರಬೇಕು? 11 ಅಥವಾ 0 ಆಗಿರಬೇಕು. ಓಕೆ, 11 ಅಥವಾ 0 ಆಗಿರಬೇಕು. ಹಾಗಾದ್ರೆ ಆಪ್ಷನ್ ಯಾವುದಾಗುತ್ತಾ ನಮಗೆ? ಬಿ ಆಗ್ತೈತೆ. ಓಕೆ, ಅದೇ ರೀತಿ ಕ್ವಶನ್ ನಂಬರ್ 5 ನೋಡೋಣ. Question number 5 same as it is ಐತಿ. ಹಿಂದಿನ ಕ್ವಶನ್ದಾಗ ಏನು ಕೊಟ್ಟರು? ಅಲ್ಲಿ ಎಕ್ಸ್ ಕೊಟ್ಟರು, ಇಲ್ಲೇನೈತಿ? ಸ್ಟಾರ್ ಐತಿ. ಹಿಂದಿನ ಕ್ವಶನ್ದಾಗ ಎಕ್ಸ್ ಕೊಟ್ಟರು, ಇಲ್ಲಿ ಸ್ಟಾರ್ ಐತಿ. ಸೇಮ್ ಆ್ಯಸ್ it is ಐತಿ, ಸೇಮ್ ಆ್ಯಸ್ it is ಐತಿ. ಓಕೆ, ಹಾಗಾದ್ರೆ ನೋಡ್ರಿ ಏನೈತಿ? 94 star 2357. Okay, ಮತ್ತೇನು ಮಾಡೋಣ? ಬೆಸಸ್ಥಾನ ಮತ್ತು ಸಮಸ್ಥಾನ ಸಂಖ್ಯೆಗಳನ್ನು ಕೂಡ್ಸೋಣ. ಓಕೆ, ಕೂಡಿಸ್ರಿ. 9 ಪ್ಲಸ್ ನೋಡ್ರಿ, 9 ಪ್ಲಸ್ ಸ್ಟಾರ್ ಐತಾ? 9 2 ನೋಡ್ರಿ, ಬೆಸಸ್ಥಾನ 9 3 12, 12 7 19 ಪ್ಲಸ್ ಸ್ಟಾರ್ ಬತ್ತ, ಸ್ಟಾರ್ ಬತ್ತ. ಸಮಸ್ಥಾನ ಕೂಡಿಸ್ರಿ. 4 2 6, 6 5 11. ಓಕೆ, 11 ಬತ್ತ. ಹಾಗಾದ್ರೆ ಸ್ಟಾರ್ನ ಬೆಲೆಯನ್ನು ಕಂಡುಹಿಡಿಬೇಕು. ಓಕೆ, ಸ್ಟಾರ್ನ ಬೆಲೆಯನ್ನು ಕಂಡುಹಿಡೀರಿ. ಒಂದು ಹಾಕ್ರಿ, ಎಷ್ಟಾಯ್ತು? 19 ಪ್ಲಸ್ 1 20 ಐತು. 20ರಾಗ 11 ಕಳೆದ್ರೆ 9 ಬತ್ತು. ನಮಗೆ ಡಿವಿಜಿಬಿಲಿಟಿ ರೂಲ್ 11 ಏನು ಹೇಳ್ತೈತಿ? 0 ಅಥವಾ 11 ಬರಬೇಕು. ಹಾಗಾದ್ರೆ ಆಪ್ಷನ್ ಎ ಆಗಂಗಿಲ್ಲ. ಅದೇ ರೀತಿ 7 ಹಾಕ್ರಿ. 19 ಪ್ಲಸ್ 7 26 ಆಯಿತು. 26ರಾಗ 11 ಕಳೆದ್ರೆ ಎಷ್ಟಿತ್ತು? 15 ಬತ್ತು. ಹಾಗಾದ್ರೆ ಆಪ್ಷನ್ ಬಿನೂ ಆಗಂಗಿಲ್ಲ. 8 ಹಾಕ್ರಿ. 19 ಪ್ಲಸ್ 8 27 ಆಯಿತು. 27ರಾಗ 11 ಕಳೆದ್ರೆ 16 ಬರ್ತೈತಿ. ಇದೂ ಆಗಂಗಿಲ್ಲ. ಉಳಿತೆಷ್ಟು? ಲಾಸ್ಟ್ ಆಪ್ಷನ್ ಡಿ ಉಳಿತು. ಹಾಕ್ರಿ. 19 ಪ್ಲಸ್ 3 22 ಆಯಿತು. 22ರಾಗ 11 ತೆಗೆದ್ರೆ ಎಷ್ಟು ಇರುತ್ತು? 11 ಬತ್ತಾ? ಡಿವಿಜಿಬಿಲಿಟಿ ರೂಲ್ 11 ಬಂತ. ಹಾಗಾದ್ರೆ ಆಪ್ಷನ್ ಯಾವುದಾಗುತ್ತೆ ನಮ್ಮದು? ಡಿ ಆಗ್ತೈತಿ. ಓಕೆ, ಆಪ್ಷನ್ ಯಾವುದಾಗುತ್ತೆ? ಡಿ ಆಗ್ತೈತಿ. ಅದೇ ರೀತಿ ಕ್ವಶನ್ ನಂಬರ್ 6 ನೋಡೋಣ. Question number 6 same as it is ಐತಿ. ಇಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಬೇಕು. ಬಟ್ ನಂಬರ್ ಏನು ಕೊಟ್ರಿ ಇಲ್ಲಿ? 99 ಕೊಟ್ರಿ. ಓಕೆ, 99 ಕೊಟ್ರೆ. ಹಿಂದಿನ ಕ್ವಶನ್ದಾಗ ಏನು ಕೊಟ್ಟರು? 11 ಕೊಟ್ಟರು. ಇಲ್ಲಿ ಏನು ಕೊಟ್ರ? 99 ಕೊಟ್ಟರು. ಓಕೆ, 99 ಕೊಟ್ಟರು. ಓಕೆ, ಹಾಗಾದ್ರೆ ನೋಡ್ರಿ, 7 ಕೊಟ್ಟಿರುವ 7 ಅಂಕಿಯ ಸಂಖ್ಯೆ, ಇದೊಂದು ಸಂಖ್ಯೆ ಕೊಟ್ಟರೆ ಈ ಸಂಖ್ಯೆಯು 9ರಿಂದ ಭಾಗಿಸಬಹುದಾದ ಎಕ್ಸ್ನ ಮೌಲ್ಯ ಎಷ್ಟು ಅಂತಂದ್ರೆ, ಹಾಗಾದರೆ ಎಕ್ಸ್ನ ಮೌಲ್ಯವನ್ನು ಕಂಡುಹಿಡಿಬೇಕಾ? ಹಾಗಾದ್ರೆ 99 ಫಸ್ಟ್ ಏನು ಮಾಡ್ಕೋಬೇಕು? 99 ಐತಾ? 99 ಯಾವ ರೀತಿ ಬರಿಬೋದು ನಾವು? 11 ಇಂಟು 9 ಬರಿಬೋದಾ? 11 ಇಂಟು 9 ಬರಿಬೋದಾ? ಓಕೆ, 11 ಇಂಟು 9 ಬರಿಬೋದಾ? ಹಾಗಾದ್ರೆ ಮೊದಲು ಏನೈತೆ ನೋಡ್ರಿ, 8 4 3 9 x 5 3. ಹಾಗಾದ್ರೆ 9 ಡಿವಿಜಿಬಿಲಿಟಿ ರೂಲ್ ನೋಡೋಣ. 9 ಡಿವಿಜಿಬಿಲಿಟಿ ರೂಲ್ ಹೇಳ್ತೈತಿ, ಕೊಟ್ಟಿರ್ತಕ್ಕಂಥ ಸಂಖ್ಯೆ ಕೂಡಿಸ್ಬೇಕು. ಕೂಡಿಸ್ರಿ. 8 4 12, 12 3 15, 15 9 24, 24 5 29, 29 3 32 ಪ್ಲಸ್ ಎಕ್ಸ್ ಬತ್ತ. ಹಾಗಾದ್ರೆ ಎಕ್ಸ್ನ ಬೆಲೆ ಯಾವ್ದು ಹಾಕಿದ್ರೆ ನಮಗೆ 9 ಟೇಬಲ್ ಸಿಗ್ತೈತಿ? ಚೆಕ್ ಮಾಡ್ಕೊ ತಗೋರಿ ಆಪ್ಷನ್. ಫಸ್ಟ್ ಆಪ್ಷನ್ ಎಷ್ಟೈತಿ? 9 ಐತಿ. 32ರಾಗ 9 ಕೂಡ್ಸ್ರೆ ಎಷ್ಟೈತು? 41 ಬರ್ತೈತಿ. 41 9ರ ಮಗ್ಗಿ ಒಳಗಡೆ ಇಲ್ಲ. ಹಾಗಾದ್ರೆ ಆಪ್ಷನ್ ಎ ಆಗಂಗಿಲ್ಲ. ಅದೇ ರೀತಿ ಆಪ್ಷನ್ ಬಿ ಐತಿ, ಚೆಕ್ ಮಾಡಿರಿ. 32 ಪ್ಲಸ್ 4 36 ಆಗುತ್ತೆ. ಓಕೆ, 36 ಆಗುತ್ತೆ. 36 9ರ ಮಗ್ಗಿ ಒಳಗಡೆ ಐತಿ. ಹಾಗಾದ್ರೆ ಇವು ಉಳಿದೇನು ಚೆಕ್ ಮಾಡೋದು ಅವಶ್ಯಕತೆ ಬರೋಂಗಿಲ್ಲ. ಓಕೆ, ಬೇಕಂತ ಚೆಕ್ ಮಾಡಿರಿ. ಓಕೆ, 32 ಪ್ಲಸ್ 3 35 ಐತಿ. 35 9ರ ಮಗ್ಗಿ ಒಳಗಡೆ ಇಲ್ಲ. ಅದೇ ರೀತಿ 6 ಚೆಕ್ ಮಾಡಿರಿ. 32 6 38 ಆಗುತ್ತೆ. 38 9ರ ಮಗ್ಗಿ ಒಳಗಡೆ ಇಲ್ಲ. ಹಾಗಾದ್ರೆ ಆಪ್ಷನ್ ಯಾವುದಾಗುತ್ತಾ? ಬಿ ಆಗ್ತೈತೆ. ಓಕೆ, ಆಪ್ಷನ್ ಯಾವುದಾಗುತ್ತಾ? ಬಿ ಆಗುತ್ತಾ. ಅದೇ ರೀತಿ ಕ್ವಶನ್ ನಂಬರ್ 7 ನೋಡೋಣ. ಕ್ವಶನ್ ನಂಬರ್ 7, ಓಕೆ, ಏನು ಕೊಟ್ಟರೆ ನೋಡಿಲ್ಲಿ. Question number 7, okay, 517 x 324 ಸಂಖ್ಯೆಯನ್ನು 12ರಿಂದ ಭಾಗಿಸಿದಾಗ ಎಕ್ಸ್ನ ಮೌಲ್ಯ ಎಷ್ಟು ಅಂತಂದ್ರೆ, ಓಕೆ, ಎಕ್ಸ್ನ ಮೌಲ್ಯ ಎಷ್ಟು ಅಂತಂದ್ರೆ ನಮಗೆ ಗೊತ್ತೈತಿ, 12 ಡಿವಿಜಿಬಿಲಿಟಿ ರೂಲ್ ಗೊತ್ತೈತಿ. ಯಾವಾಗ ಗೊತ್ತೈತಿ ಅಂದ್ರೆ ಹಿಂದಿನ ವಿಡಿಯೋದಾಗ ಮಾಡಿವು ಗೊತ್ತೈತಿ. ಓಕೆ, 12 ಡಿವಿಜಿಬಿಲಿಟಿ ರೂಲ್ ಏನು ಹೇಳ್ತೈತಿ? ಯಾವುದೇ ಸಂಖ್ಯೆಯನ್ನು, ಕೊಟ್ಟಿರುವ ಯಾವುದೇ ಸಂಖ್ಯೆಯನ್ನು 3 ಮತ್ತು 4ರಿಂದ ಪೂರ್ಣವಾಗಿ ಭಾಗ ಹೋಗಬೇಕು. 3 ಮತ್ತು 4ರಿಂದ ಪೂರ್ಣವಾಗಿ ಭಾಗ ಹೋಗಬೇಕಾ? ಹಾಗಾದ್ರೆ ಮೂರದ್ದು ಗೊತ್ತೈತಿ ನಮ್ಗೆ ಆಲ್ರೆಡಿ. ನಾಲ್ಕರದ್ದು ಏನೈತೈತಿ? ಕೊನೆ ಎರಡು ಸಂಖ್ಯೆ ಚೆಕ್ ಮಾಡಬೇಕು. ನೋಡ್ರಿ, ಕೊನೆ ಎರಡು ಸಂಖ್ಯೆ ಎಷ್ಟೈತಿ ಇಲ್ಲಿ? 24 ಐತಿ. 24 ನಾಲ್ಕರಲ್ಲೇ ಭಾಗ ಹೋಗ್ತೈತಿ. ಮೂರದು ನೋಡೋಣ. ಮೂರದ್ದು ಏನು ಮಾಡಬೇಕು? ಕೂಡಿಸ್ರಿ ಸಂಖ್ಯೆ x 3 2 4. Okay, ಕೂಡಿಸ್ರಿ. 5 1 6, 6 7 13, 13 3 16, 16 2 18, 18 4 22 ಪ್ಲಸ್ 4. ಇದು ಆಲ್ರೆಡಿ ನಾಲ್ಕರಲ್ಲೇ ಭಾಗ ಹೋಗ್ತೈತಿ. ನಾವು ಏನು ಮಾಡ್ಬೇಕು ಈಗ? ಮೂರು ಚೆಕ್ ಮಾಡ್ಬೇಕಷ್ಟೆ. ಹಾಗಾದ್ರೆ ಎಕ್ಸ್ನ ಬೆಲೆ ಚೆಕ್ ಮಾಡ್ಕೋತೋರಿ. ಫಸ್ಟ್ ಆಪ್ಷನ್ ಎಷ್ಟೈತಿ? 3 ಐತಿ. 22 ಪ್ಲಸ್ 3 ಹಾಕಿದ್ರೆ ಎಷ್ಟೈತಿ? 25 ಐತಿ. 25 ಮೂರು ಮಗ್ಗಿ ಒಳಗಡೆ ಬರ್ತೈತಿ? ಬರಂಗಿಲ್ಲ. ಹಾಗಾದ್ರೆ ಆಪ್ಷನ್ ಎ ಆಗಂಗಿಲ್ಲ. ಅದೇ ರೀತಿ ಆಪ್ಷನ್ ಬಿ 1 ಐತಿ. 22 ಪ್ಲಸ್ 1 ಎಷ್ಟೈತಿ? 23 ಐತಿ. 23 ಇದು ಮೂರು ಮಗ್ಗಿ ಒಳಗಡೆ ಬರ್ತೈತಿ? ಇಲ್ಲ. ಅದೇ ರೀತಿ 0 ಹಾಕ್ರಿ. 22 ಪ್ಲಸ್ 0 22 ಐತೆ. 22 ಮೂರು ಮಗ್ಗಿ ಒಳಗಡೆ ಬರ್ತೈತಿ? ಬರುವುದಿಲ್ಲ. ಅದೇ ರೀತಿ ಲಾಸ್ಟ್ ಆಪ್ಷನ್ ಡಿ ಹಾಕ್ರಿ. 22 ಪ್ಲಸ್ 2 24. ಹಾಗಾದ್ರೆ 24 ಮೂರು ಮಗ್ಗಿ ಒಳಗಡೆ ಬರ್ತೈತಿ. ಹಾಗಾದ್ರೆ ಆಪ್ಷನ್ ಯಾವುದಾಗುತ್ತೆ? ಎಕ್ಸ್ನ ಬೆಲೆ ಡಿ ಆಗ್ತೈತಿ. ಓಕೆ, ಆಪ್ಷನ್ ಯಾವುದಾಗುತ್ತಾ? ಡಿ ಆಗುತ್ತೆ. ಓಕೆ, ಅದೇ ರೀತಿ ಕ್ವಶನ್ ನಂಬರ್ 8 ನೋಡೋಣ. ಕ್ವಶನ್ ನಂಬರ್ 8, ಓಕೆ, ಏನೈತೆ ನೋಡ್ರಿ. ಈ ಕೆಳಗಿನ ಯಾವ ಸಂಖ್ಯೆಯನ್ನು 7ರಿಂದ ಸಂಪೂರ್ಣವಾಗಿ ಭಾಗಿಸಬಹುದು?
ಈ ಕೆಳಗಿನ ಯಾವ ಸಂಖ್ಯೆ 7ರಿಂದ ಪೂರ್ಣವಾಗಿ ಭಾಗಿಸಬಹುದು ಐತಾ? ಹಾಗಾದ್ರೆ 7 ಡಿವಿಜಿಬಿಲಿಟಿ ರೂಲ್ ಗೊತ್ತಿರ್ಬೇಕು ನಮಗೆ. ಫಸ್ಟ್ ಆಫ್ ಆಲ್ 7 ಡಿವಿಜಿಬಿಲಿಟಿ ರೂಲ್ ಗೊತ್ತಿರ್ಬೇಕು. ಹಾಗೆ 7 ಡಿವಿಜಿಬಿಲಿಟಿ ರೂಲ್ ಹೇಳ್ತೈತಿ, ಕೊಟ್ಟಿರ್ತಕ್ಕಂಥ ಸಂಖ್ಯೆ ಏನು ಮಾಡಬೇಕು? ಕೊನೆ ಸಂಖ್ಯೆ ಏನು ಮಾಡಬೇಕು? ಡಬಲ್ ಮಾಡಬೇಕು. ಕೊನೆ ಸಂಖ್ಯೆ ಏನು ಮಾಡಬೇಕು? ಡಬಲ್ ಮಾಡಿ ರಿಮೈನಿಂಗ್ ಉಳಿ ಸಂಖ್ಯೆ ಒಳಗಡೆ ಏನು ಮಾಡಬೇಕು? ಕಳಿಬೇಕು. ಕಳೆದ ರಿಸಲ್ಟ್ ಏನಾಗಿರ್ಬೇಕು ನಮಗೆ? 7 ಟೇಬಲ್ ಬರಬೇಕು. ಓಕೆ, ಹಾಗಾದ್ರೆ ಆಪ್ಷನ್ ಚೆಕ್ ಮಾಡ್ಕೋತ ಹೋಗೋಣ, ಒನ್ ಬೈ ಒನ್ ಆಪ್ಷನ್ ಚೆಕ್ ಮಾಡ್ಕೋತ ಹೋಗೋಣ. ಹಾಗಾದ್ರೆ ಫಸ್ಟ್ ಆಪ್ಷನ್ ಎಷ್ಟೈತಿ ನೋಡ್ರಿ, 68761 ಐತಾ? ಹಾಗಾದ್ರೆ ಬಿಡಿ ಸ್ಥಾನ ಸಂಖ್ಯೆ ಏನು ಮಾಡ್ಬೇಕು? ಡಬಲ್ ಮಾಡಿರಿ. ಡಬಲ್ ಅಂದ್ರೆ ಎಷ್ಟು? ಒಂದೇ ಡಬಲ್ ಅಂದ್ರೆ ಎಷ್ಟಿತ್ತು? 2 ಐತಾ? 2. ರಿಮೈನಿಂಗ್ ನಂಬರ್ ಎಷ್ಟೈತಿ ಇಲ್ಲಿ? 6876 ಐತಿ. ಕಳೀರಿ. ಕಳೆದ್ರೆ ಎಷ್ಟಾಯ್ತು? 6874 ಇತ್ತು. ನಮಗೆ ಇನ್ನೂ ಕನ್ಫರ್ಮ್ ಇಲ್ಲ, 6874 ಏಳರಲ್ಲೇ ಭಾಗ ಹೋಗ್ತೈತೆ ಅನ್ನೋದು ಗೊತ್ತಿಲ್ಲ. ಹಾಗೆ ಅದೇ ಸೇಮ್ ಪ್ರೊಸೆಸ್ ಫಾಲೋ ಮಾಡಿರಿ. ಮತ್ತೆ 4 ಐತಿ, 4 ಡಬಲ್ ಮಾಡಿರಿ, 6 87. 4 ಡಬಲ್ ಎಷ್ಟೈತಿ? 8 ಐತಿ. ಕಳೀರಿ. ಮತ್ತು 17ರಾಗ 8 ಕಳೆದ್ರೆ 9, 8ರಾಗ 1 ಕಳೆದ್ರೆ 7, 679 ಬತ್ತ, 679. ಮತ್ತು ಕನ್ಫರ್ಮ್ ಇಲ್ಲ, ಮತ್ತೇನು ಮಾಡ್ಬೇಕು? ಸೇಮ್ ಪ್ರೊಸೆಸ್, 9 ಡಬಲ್ ಮಾಡಿರಿ. ಎಷ್ಟಾಯ್ತು? 18 ಐತಾ? 67ರಾಗ 18 ಕಳೆದ್ರೆ 49 ಬತ್ತ. 49 ಏಳರ ಮಗ್ಗಿ ಒಳಗಡೆ ಐತಿ, ಏಳು ಏಳು 49. ಹಾಗಾದ್ರೆ ನಮ್ದು ಆಪ್ಷನ್ ಯಾವ್ದಾಗುತ್ತೆ? ಆಪ್ಷನ್ ಎ ಆಗ್ತದೆ. ಉಳಿದು ಚೆಕ್ ಮಾಡೋದು ಅವಶ್ಯಕತೆ ಇಲ್ಲ ನಮಗೆ, 49 ಇಲ್ಲೇ ಸಿಕ್ಬಿಟ್ಟೈತಿ. ಹಾಗಾದ್ರೆ ಆಪ್ಷನ್ ಎ ಆಗ್ತೈತಿ. ಓಕೆ, ಆಪ್ಷನ್ ಎ ಆಗುತ್ತೆ. ಅದೇ ರೀತಿ ಕ್ವಶನ್ ನಂಬರ್ 9 ನೋಡ್ರಿ. ಕೆಳಗಿನ ಯಾವ ಸಂಖ್ಯೆಯು 63ರಿಂದ ಸಂಪೂರ್ಣವಾಗಿ ಭಾಗಿಸಲ್ಪಡುತ್ತದೆ ಅಂತಂದ್ರೆ, ಓಕೆ, ಕೆಳಗಿನ ಯಾವ ಸಂಖ್ಯೆ 63 ಐತಿ. ಓಕೆ, 63 ಐತಿ, 63 ಐತಿ. ಹಾಗಾದ್ರೆ 63 ಐತಿ, ನಾವು 63ರಲ್ಲೇ ಡಿವೈಡ್ ಮಾಡ್ಕೋತ ಕುಂದ್ರಬಾರ್ದು. ಅವಾಗ ನಾವೇನು ಮಾಡಬಾರ್ದು? 63ರಲ್ಲೇ ಭಾಗ ಹೊಡ್ಕೋತ ಕೂಡಬಾರ್ದು. ಯಾಕೆ? ನಾವು ಡಿವಿಜಿಬಿಲಿಟಿ ರೂಲ್ಸ್ ಆಲ್ರೆಡಿ ಕಲ್ತೀವಿ. 63 ಯಾವ ರೀತಿ ಬರಿಬೇಕು? 63 ನೋಡ್ರಿ, ಯಾವ ರೀತಿ ಬರಿಬೋದು? 9 ಇಂಟು 7 ಬರಿಬೋದಾ? 9 ಇಂಟು 7 63. ಹಾಗಾದ್ರೆ 9 ಡಿವಿಜಿಬಿಲಿಟಿ ರೂಲ್ ಗೊತ್ತೈತಿ, 7 ಡಿವಿಜಿಬಿಲಿಟಿ ರೂಲ್ ಗೊತ್ತೈತಿ. ಹಾಗಾದ್ರೆ ಆಪ್ಷನ್ ಚೆಕ್ ಮಾಡ್ಕೋತ ಹೋಗ್ರಿ. ಹಾಗಾದ್ರೆ ಒಂಬತ್ತರದ್ದು ಏನೈತಿ? ಕೂಡಿಸ್ಬೇಕಾ? ಕೊಟ್ಟಿರ್ತಕ್ಕಂಥ ಸಂಖ್ಯೆ ಕೂಡಿಸ್ಬೇಕು. ಕೂಡಿಸಿ ಒಂಬತ್ತರ ಮಗ್ಗಿ ಒಳಗಡೆ ನೋಡ್ಬೇಕಾ? ಕೂಡಿಸ್ರ ಸಂಖ್ಯೆ 1 5 6, 6 8 14, 14 1 15, 15 3 18 ಆಗುತ್ತಾ? ಅದೇ ರೀತಿ ಇದು ಚೆಕ್ ಮಾಡಿರಿ. 2 6 8, 8 1 9, 9 4 13, 3 16 ಆಗುತ್ತಾ? ಇದು ಚೆಕ್ ಮಾಡಿರಿ. 3 2 5, 5 4 9, 9 6 15, 15 1, ಇದನ್ನು 16 ಆಗುತ್ತಾ? ಇದು ಚೆಕ್ ಮಾಡಿರಿ. 5 8 13, 13 1 14, 14 2 16, 16 7 23 ಐತಿ. ಹಾಗೆ ಇದೆಲ್ಲ ಚೆಕ್ ಮಾಡಿದ ಅಷ್ಟು ಆಪ್ಷನ್ ಅಂತಂದರೆ ಮತ್ತು 9 ಡಿವಿಜಿಬಿಲಿಟಿ ರೂಲ್ ಅಪ್ಲೈ ಆಗುತ್ತೈತೆ ಅನ್ನೋದು ನೋಡ್ದೆ. ಹಾಗಾದ್ರೆ ಇಲ್ಲಿ ಯಾವುದು ಇವು ಮೂರು ಒಂಬತ್ತರ ಮಗ್ಗಿ ಒಳಗಡೆ ಬರಂಗಿಲ್ಲ. ಹಾಗಾದ್ರೆ ಉಳಿತು ಯಾವುದು ಆಪ್ಷನ್? ಎ ಮಾತ್ರ ಉಳಿತು, ಎ ಮಾತ್ರ ಉಳಿತು. ನೋಡ್ರಿ, ಲಾಸ್ಟ್ ಕ್ವಶನ್ 10ನೇ ಕ್ವಶನ್ ಐತಿ ಇದು. ಇವೆಲ್ಲ 1ರಿಂದ 9ರ ಮಟ್ಟ ಎಲ್ಲ ಕ್ವಶನ್ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಹಾಗಾದ್ರೆ 9ನೇ ಕ್ವಶನ್ ನಂಬರ್ 10 ಏನು ಮಾಡ್ರಿ ಇದು ನೀವು ಕಮೆಂಟ್ ಸೆಕ್ಷನಲ್ಲಿ ಸಾಲ್ವ್ ಮಾಡಿ ನಿಮ್ಮ ಆಪ್ಷನನ್ನು ತಿಳಿಸ್ರಿ. ಇನ್ನೂ ಯಾರು ಈ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ, ನಿಮಗೆ ಯೂಸ್ಫುಲ್ ಆಗ್ತೈತೆ ಸೆಂಟ್ರಲ್ ಎಕ್ಸಾಮ್ಗೆ. Okay, thank you so much.